ಹಾವೇರಿ ಜಿಲ್ಲೆಯಲ್ಲಿ ವರದಾ ನದಿಯ ಆರ್ಭಟ ತಡ್ಕೊಳಕ್ಕಾಗ್ತಿಲ್ಲ. ಖಾನಾಪುರದಲ್ಲಿ ಮಳೆಹಾನಿ ಪ್ರದೇಶಗಳಿಗೆ ಸಚಿವ ಶಿಂಬ ಹೆಬ್ಬಾಳ್ಕರ್, ಬೀದರ್ನ ಮಳೆಹಾನಿ ಪ್ರದೇಶಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಎಲ್ಲ ಇವತ್ತು ಭೇಟಿ ಕೊಟ್ಟರಂತೆ. ಒಂದೆರಡು ಮಂತ್ರಿಗಳಿಗೆ ಯಾರೋ ಪುರ್ಸೊತ್ತಾಗಿದ್ದವರು ಬಂದಿದ್ದಾರೆ, ಪುರ್ಸೊತ್ತಾಗದೇ ಇರೋ ಮಂತ್ರಿಗಳು ಎಲ್ಲಿರ್ತಾರೋ ಅಲ್ಲಿ ಇರ್ತಾರೆ.
ಕೆಲವರು ಒಂದೊಂದು ಬಾರಿ ಹೋಗಿದ್ದಾರೆ, ಒಂದೊಂದು ಸಭೆ ಮಾಡಿದ್ದಾರೆ, ಇನ್ನು ಕೆಲವರು ಮಾಡೂ ಇಲ್ಲ ಅಂತ ಹೇಳ್ತಾರೆ ಸರ್.
ಯಾಕೆ ಹೋಗಬೇಕು?
ಸರ್, ನಾವು ಆ ಭಾಗದ ಜನ ನಮ್ಮ ಉಸ್ತುವಾರಿ ಸಚಿವರು ಅಟ್ಲೀಸ್ಟ್ ನಮ್ಮ ಜೊತೆಗಿದ್ದಾರೆ ಅನ್ನೋ ವಿಶ್ವಾಸ.
ಏನು ಅಲ್ಲಿ ಹೋದ್ರೇನೇ ಮಾಡಬೇಕಾ? ನಾನು ಡಿ ಸಿ ಜೊತೆ ಟಚ್ಚಲ್ಲಿದ್ದೀನಪ್ಪ, ನಾನು ಎಸ್ ಪಿ ಜೊತೆ ಟಚ್ಚಲ್ಲಿದ್ದೀನಿ, ನಾನು ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ? ನಾನು ಆ ಅಡ್ಡಕ್ಕೆ ಹಿಂಗೆ ನಿಂತ್ಕೊಬಿಡಕ್ಕಾಗತ್ತಾ ನೀರಿಗೆ?
ಹಾಗೇನು ಮಾಡೋಕ್ಕಾಗಲ್ಲ.
ಏನಿಲ್ಲಪ್ಪ. ಹಾಗಾಗಿ ಸೇತುವೆ ಮುಳುಗೋಗಿದೆ, ಈಗ ನಾನು ಹೋದ ತಕ್ಷಣ ಸೇತುವೆ ಜಾಗ ಬಿಟ್ಕೊಟ್ಬಿಡತ್ತ ಹಂಗಾರೆ? ಏನಿಲ್ಲ, ಡಿ ಸಿಗೆ ಟಚ್ಚಲ್ಲಿದ್ದೀನಿ, ಎಸ್ ಪಿಗೆ ಟಚ್ಚಲ್ಲಿದ್ದೀನಿ, ಎಲ್ಲ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ ಅಷ್ಟು ಮಾಡಿದರೆ ಸಾಕು, ಅವ್ರ ಅವಶ್ಯಕತೆ ಇಲ್ಲ.
ಸಾಕು, ಬೇಕಿಲ್ಲ. ಆ್ಯಕ್ಚುಲಿ ಜಿಲ್ಲಾ ಮಂತ್ರಿಗಳು ಇರೋದು ಯಾವಾಗ ಅಂದರೆ ಕಷ್ಟ ಕಾಲದಲ್ಲಿ ಆ ಜಿಲ್ಲೆಗಳಿಗೆ ಘನಂದಾರಿ ಕಿಪಾಯಿತು ತರುವಂತಹ ಫಟಿಂಗರಂತೆ ಕಾಣಿಸೋತಾರೆ ನನಗೆ ಕೆಲವು ಸರಿ. ಕೆಲವರಂತುವೆ ಆ ಉಸ್ತುವಾರಿ ವಹಿಸ್ಕೊಳ್ಳೋವರೆಗೆ ಮಾತ್ರ ಆಸಕ್ತಿ.
ಹೌದು,
ಒಳ್ಳೆ ಕಾಲದಲ್ಲಿ ಲೂಟಿ ಗೀಟಿ ಇದ್ರೆ ಹೊರತು ತಿನ್ಕೊಂಡು ಹೋಗ್ಬಿಡೋಣ ಅನ್ನೋದಕ್ಕೆ ಮಾತ್ರ ಜಿಲ್ಲಾ ಉಸ್ತುವಾರಿ ಅಂತ ಕಾಣುತ್ತೆ ಕೆಲವರಿಗೆ. ಕೆಲವರಿಗೆ ಎಲ್ಲರಿಗೂ ಅಲ್ಲದೆ ಇರ್ಬೋದು.
ಓಕೆ,
ಕಷ್ಟ ಕಾಲದಲ್ಲಿ ಇರಬೇಕು ಜಿಲ್ಲೆ ಉಸ್ತುವಾರಿ, ನಾನೀಗ ಅದರ ಮುಖ್ಯಸ್ಥ ಅನ್ನುವಂಥ ಪರಿಜ್ಞಾನ ಸತ್ತು ಹೋಗಿರುತ್ತೆ.
ಆ ಜವಾಬ್ದಾರಿ.
ಕಾರಣ ಬಹಳ ಸರಳ, ಆ ಜಿಲ್ಲೆಗೂ ಆ ಮಂತ್ರಿಗೂ ಸಂಬಂಧ ಇರಲ್ಲ.
ಹ್ಞೂ ಹ್ಞೂ ಎಲ್ಲಿಯವ್ರನ್ನೂ ಇನ್ನೆಲ್ಲೋ ಹಾಕಿ.
ಎಲ್ಲಿಗೋ ಹಾಕಿರ್ತೀರಿ, ಸಂಬಂಧ ಇಲ್ಲ. ಅವ್ರಿಗೆ ಏನಾಗಬೇಕು? ಬಡ್ಕೋತೀರಿ ಒಂದು ನಾಲ್ಕು ದಿನ ಅಷ್ಟೇ ತಾನೇ, ಬಡ್ಕೊಳ್ಳಿ.
ಹೌದು, ಈಗ ಗೋ ಬ್ಯಾಕ್ ಅಂತ ಯಾರಿಗೆ ಯಾರು ಹೇಳಬೇಕು ಸರ್?
ನೀನು ಗೋ ಬ್ಯಾಕ್ ಅಂದ್ಬಿಟ್ರೆ ಏನು ನನಗೆ ಬ್ಯಾಕ್ಗೆ ಬಂದಿದ್ದಿದ್ದು ನನ್ನ ಕಾನ್ಸ್ಟೆನ್ಸಿ ಜಾಗದಲ್ಲಿ ನಾನು ಸರಿಯಾಗಿ ಇಟ್ಕೋತೀನಿ, ಸಾಕು ನನಗೆ. ನನಗೇನಾಗಬೇಕು ನಿಮ್ಮ ಜಿಲ್ಲೆ ಕತೆ ಬೇಕು?
ಹಾಗಿದ್ರೆ ಯಾಕೆ ಉಸ್ತುವಾರಿ ಸಚಿವರಾಗಬೇಕು ಸರ್?
ಒಳ್ಳೆ ಕಾಲದಲ್ಲಿ ನನಗೆ ಬೇಕು, ಶೋಕಿಗೆ ಬೇಕು, ನನಗೊಂದು ಹುದ್ದೆ ಹುದ್ದೆ ಥರ ಅಧಿಕಾರ ಇರಬೇಕು, ಆ ಜಿಲ್ಲೆಯಲ್ಲಿ ಕೈ ಆಡಿಸ್ಬೇಕು, ಮಜಾ ನೋಡಬೇಕು, ರಾಜಕಾರಣ ಮಾಡಬೇಕು, ಎಲ್ಲ ಮಾಡಬೇಕು, ಅದಕ್ಕೂ ಬೇಕದು. ನನಗದು ಒಳ್ಳೇದಕ್ಕೋಸ್ಕರ ಬೇಕಾಗಿರಲ್ಲ, ಕಷ್ಟಪಡೋಕ್ಕಲ್ಲ ನಾನು ತೊಗೊಂಡಿರೋದು ಅದನ್ನು.
ಈ ಮನಸ್ಥಿತಿ ಕೆಲವರು.
ಓ ಕಷ್ಟಪಡೋಕೆ ನನಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಇದೆ, ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿ ಯಾಕೆ ಬಂದು ಪುಕಟ್ಟೆ ದುಡಿಬೇಕಪ್ಪ ನಿಮಗೆ ಅಂತ
ಆಮೇಲೆ ಜನ ಕೂಡ ಪ್ರಶ್ನಿಸೋ ಮನೋಭಾವ ಕಡಿಮೆ ಅಲ್ಲ ಸರ್.
ಏನಿಲ್ಲ. ಈಗ ಪ್ರಶ್ನಿಸಿದ್ರೆ ಏನಾಗುತ್ತೆ? ನೀವು ಪ್ರಶ್ನೆ ಮಾಡಿರಿ ನೋಡ್ತೀನಿ ಅದೇನಾಗ್ಬಿಡುತ್ತೆ, ಮಾಡ್ರಿ ನೋಡೋಣ. ಸುಮ್ಮನೆ ಜನರ ಮೇಲೆ ತಾಕ್ಬಿಟ್ರೆ ಜನ ಪ್ರಶ್ನಿಸುವ ಮನೋಭಾವ ಕಡಿಮೆ ಅಂತ ಏನಾಗ್ಬಿಡುತ್ತೆ ಪ್ರಶ್ನೆ ಮಾಡಿಬಿಟ್ರೆ? ಈಗ ಜನ ಏನಾಗತ್ತೆ ಹೇಳ್ರಿ, ಸುಮ್ಮನೆ ಪ್ರಶ್ನೆ ಕೇಳ್ತೀರಿ ನೀವು ನನಗೆ.
ಕೇಳೋ ಬರ್ದೇ ಹೋಗೋರು ಅಟ್ಲೀಸ್ಟ್ ಬರ್ಬೋದಲ್ಲ ಸರ್? ಹೆಂಗೆ ನಮ್ಮ
ಯಾಕೆ ಬರ್ಬೇಕು ಯಾಕೆ ಬರಬೇಕು ಬರ್ಬೇಕು ಯಾಕೆ ಅವ್ರು ಹೇಳಿಸ್ಕೊಂಡು ಯಾಕೆ ಬರ್ಬೇಕು? ಅವರು ಜನ ಕೇಳಿದ್ಮೇಲೆ ಅವ್ರು ಯಾಕೆ ಬರ್ಬೇಕು ಹಂಗಾರೆ? ಏನಕ್ಕೆ ಕೇಳ್ತಾರೆ ಜನ? ಅಥವಾ ಏನು ಕೇಳಲ್ಲ ಅಂತ ಹೇಳಿದವ್ರು ಯಾರು? ಕೇಳಿದ್ರು ಕೇಳಿಸ್ಕೊಳ್ಳೋರು ಯಾರು?
ಅದು ಇಂಪಾರ್ಟೆಂಟ್,
ಯಾಕೆ ಬೇಕದು? ಹಾಗಾಗಿ ನಿಮ್ಮ ನಿಮ್ಮದು ಪರಿಸ್ಥಿತಿ ನೀವು ನೀವು ನೋಡ್ಕೊಳ್ಳೋದು ಉತ್ತಮ. ನಿಮ್ಮ ನಿಮ್ಮ ಜಿಲ್ಲೆನಲ್ಲಿ ನಿಮ್ಮ ಲೋಕಲ್ ಎಮ್ ಎಲ್ ಎನೋ, ತಹಸೀಲ್ದಾರೋ, ಎ ಸಿನೋ, ಡಿ ಸಿನೋ, ಎಸ್ ಪಿನೋ ಒಳ್ಳೆಯವರಾಗಿದ್ದರೆ ಒಂದಷ್ಟು ಕೆಲಸಗಳಾಗತ್ವೆ. ಇಲ್ಲದೇ ಇದ್ದರೆ ಜೀವ ಇದ್ದರೆ ಉಳಿಸ್ಕೊಳ್ಳಿ, ಹಾಂ, ಇಲ್ದಿದ್ದರೆ ಅಷ್ಟೇ ನಿಮ್ಮ ಹಣೆ ಬರ.
ನಿಮ್ಮ ಹಣೆ ಬರ ಅಂತ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.